ಯಾರ ಜಾತಕದಲ್ಲಿ ಸಂಯೋಗ ಇರುತ್ತೆ ಇವರಿಗೆ ವಿವಾಹ ರಹಸ್ಯವಾದ ವಿವಾಹವನ್ನು ಆಗಿರ್ತಾರೆ, ರಹಸ್ಯವಾದ ವಿವಾಹ ಆಗಿರ್ತಾರೆ. ಯಾರ್ದೋ ಜೊತೆ ಯಾವುದೋ ಆಸೆ ಆಮಿಷಗಳಿಗೆ ರಹಸ್ಯವಾದ ವಿವಾಹವನ್ನು ಆಗಿರ್ತಾರೆ. ಈ ರಹಸ್ಯವಾದ ವಿವಾಹ ಆಗಿರೋದ್ರಿಂದ ಅವ್ರಿಗೆ ವಿವಾಹ ಆಗೋದಕ್ಕೆ ಭಯ ಇರುತ್ತೆ. ಒಂದು ಶಾಸ್ತ್ರದ ಬಗ್ಗೆ ಭಯ ಇರ್ಬೋದು, ಇನ್ನೊಂದು ಅದು ಗೊತ್ತಾಗ್ಬಿಟ್ರೆ ಮದುವೆ ಆಗೋರ್ಗೆ ಏನೋ ಭಯ ಇರ್ಬೋದು. ಹೀಗೆ ಒಂದು ಇವರ ಜೀವನದಲ್ಲಿ ರಹಸ್ಯವಾದ ವಿವಾಹಗಳಿರುತ್ತೆ. ಹಾಗಾಗಿ ಮದುವೆ ನಿಧಾನ ಆಗುತ್ತೆ. ಮದುವೆ ನಂತರವೂ ಕೂಡ ಇವರು ರಹಸ್ಯವಾದ ವಿವಾಹಕ್ಕೆ ಒಳಗಾಗ್ತಾರೆ. ಇವರ ಜೀವನದಲ್ಲಿ ಕನಿಷ್ಠ ಎರಡು ರಹಸ್ಯ ವಿವಾಹಗಳಿರುತ್ತವೆ. ಅದನ್ನು ವಿವಾಹ ನಿಧಾನ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ ಅಂದರೆ ಮೊದಲೇ ಆಗಿದೆ ಒಂದು ರಹಸ್ಯ ವಿವಾಹ ಅಂತ ಹೇಳ್ಬೋದು. ಅಥವಾ ವಿವಾಹ ಆದಮೇಲೆ ಇನ್ನೊಂದು ರಹಸ್ಯ ವಿವಾಹ ಆಗ್ಬೋದು. ಇವರಿಗೆ ವಿವಾಹ ಆಗುವುದರಲ್ಲಿ ಅತಿಯಾದ ಆಸಕ್ತಿ ಇರುತ್ತೆ. ನೀವು ಕೇಳಿರ್ತೀರಿ, ಹಿಂದೆ ರಾಜ ಮಹಾರಾಜರೆಲ್ಲ ಏಳು ಎಂಟು ಹತ್ತು ಆಯ್ತು ಆಗ್ತಿದ್ರು ಅಂತ. ಅದಕ್ಕೆ ಕಾರಣನೇ ಈ ಸಂಯೋಗ. ಅದೇನೋ ಅವ್ರಿಗೆ ತುಂಬ ಆಸಕ್ತಿ ಜಾಸ್ತಿ ವಿವಾಹ ಆಗೋದ್ರಲ್ಲಿ. ರಹಸ್ಯವಾದ ವಿವಾಹ ಜೀವನ ಇವರಿಗೆ ಇರುತ್ತೆ. ಸ್ತ್ರೀಯರಾಗಲಿ ಪುರುಷರಾಗಲಿ ರಹಸ್ಯವಾದ ವಿವಾಹವಿರುತ್ತೆ.